ಬಂಟ್ವಾಳ ಪುರಸಭೆ ಸಾಮಾನ್ಯ ಸಭೆಯು ಪುರಸಭಾಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿ ಬರುವ ನದಿ ಬದಿಯಲ್ಲಿರುವ ಅನೇಕ ಅಂಗಡಿಗಳು ಹಾಗೂ ಫ್ಲ್ಯಾಟ್ಗಳಿಂದ ಹೊರಬರುವ ಕೊಳಚೆ ನೀರು ನೇರವಾಗಿ ನೇತ್ರಾವತಿ ನದಿ ಸೇರುತ್ತಿರುವ ವಿಚಾರ ಮಾಧ್ಯಮಗಳಲ್ಲಿ ಚರ್ಚೆಯಾಗುತ್ತಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಇಲಾಖೆಗಳಿಂದ ಪುರಸಭೆಗೆ ನೋಟಿಸ್ ಜಾರಿಯಾಗಿದೆಯಾದರೂ ಈ ಬಗ್ಗೆ ಸಭೆಯ ಅಜೆಂಡಾದಲ್ಲಿ ಬರದೆ ಅಧಿಕಾರಿಗಳ ಬೇಜವಾಬ್ದಾರಿ ಕುರಿತು ಹಿರಿಯ ಸದಸ್ಯ ಗೋವಿಂದ ಪ್ರಭು ವಿಚಾರ ಪ್ರಸ್ತಾಪಿಸಿದರು. ಮಾಂಸದಂಗಡಿ, ಮೀನು ಅಂಗಡಿಗಳು ಕೊಳಚೆ ನೀರು ನದಿಗೆ ಸೇರುವುದರ ಜೊತೆಗೆ ತ್ಯಾಜ್ಯ ಕಸಗಳು ನೀರಿಗೆ ಎಸೆಯುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದವರು, ಇದೇ ಕೊಳಕು ನೀರನ್ನು ಕುಡಿಯುವ ಜನತೆ ಏನು ಮಹಾತಪ್ಪು ಮಾಡಿದೆ ಎಂದು ಪ್ರಶ್ನಿಸಿದರು.
ಯಾರು ಮೀಟಿಂಗ್ನಲ್ಲಿ ಇರುವುದಿಲ್ಲ, ಯಾವ ಜವಾಬ್ದಾರಿ ಅಲ್ಲ, ನಮಗೆ ಅಗತ್ಯ ಕೂಡ ಇಲ್ಲ, ಅಧ್ಯಕ್ಷರಿಗೆ ಅದು ಕಾಣುವುದಿಲ್ಲ.
ಅದು ಪತ್ರ ಬಂದಿದೆ, ನೋಟಿಸ್ ಬಂದಿದೆ, ಏನೇನು ಕ್ರಮ ವಹಿಸಬೇಕು ಅದ್ರ ಬಗ್ಗೆ ಅಂತ. ಅದ್ರ ಬಗ್ಗೆ ಕ್ರಮ ವಹಿಸಕ್ಕೆ
ಮೀನಿದು ಹೋಗ್ತದೆ, ಮಟನ್ದು ಅದರದ್ದು ಇದರದ್ದೆಲ್ಲ ಸೀದಾ ನೀರು ನದಿಗೆ ಹೋಗುದು. ಪುರಸಭೆ ಅದಕ್ಕೆ ಪ್ರಚೋದನೆ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದು ಅದಕ್ಕೆ ಅದು ಎಲ್ಲ ನೀರಿಗೆ. ನೀವು ಎಂತ ಮಾಡ್ತೀರಿ?
ಸರ್, ಈಗ
ಒಂದು ಇಷ್ಟು ಕಾರ್ಪೊರೇಷನ್, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೆಲ್ಲ ಲೆಟರ್ ಬರ್ತದೆ. ಒಂದು ಕೌನ್ಸಿಲ್ ಸಭೆಯಲ್ಲಿ ಈಗ ಉಂಟು ನಮ್ಮ ಪರಿಸ್ಥಿತಿ. ಎಂತ ಮಾಡ್ಬೇಕಂದ್ರೆ ಒಂದು ಮೀಟಿಂಗ್ ನಲ್ಲಿ ಇಡ್ಲಿಕ್ಕೆ ಆಗ್ತದ?
ಸರ್, ಏನೇನು ಕ್ರಮ ವಹಿಸಬೇಕು ಫಸ್ಟು ಕ್ರಮ ವಹಿಸಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ.
ಬೇಡ, ನಾನು ನಮ್ಗೆ ಬೇಡ, ನಾವು ಕೂಡ ಅದನ್ನು ಬಿಟ್ಟು ಬಿಟ್ಟಿದ್ದೇವೆ. ನಾನು ಹೇಳಿದಲ್ಲ, ನಮ್ಗೆ ಹತ್ತಿರ ಆಗಿದೆ. ಅವರು ಹರಿಪ್ರಸಾದ್ ಹೇಳಿದಾಗ ಇನ್ನು 4 ತಿಂಗಳಲ್ಲಿ ನಾವೇ ತಲೆ ಕೆಡಿಸಿಕೊಳ್ಬೇಕು.
ಇಲ್ಲ, ನಮ್ ಗಮನಕ್ಕೆ ಎಲ್ಲ ಮತ್ತೆ ಏನ್ ಮಾಡ್ಬೇಕು, ಮತ್ತೆ ಮುಂಜಾಗ್ರತೆ ಕ್ರಮ ಅಂತ ನಮ್ ಕಡೆ.
ನಮ್ಮ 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 ಗಮನ ನಿಮ್ಮ ಹತ್ರ.